Shivakumar ಅಲ್ಲಿ ಇನ್ನೊಬ್ಬ ಅಲ್ಲಿ ಒಂದು ಒಂದು ಗೈಡ್ಲೈನ್ ಫಿಕ್ಸ್ ಮಾಡಬೇಕು. ಪಬ್ಲಿಕ್ ಸಿ ಎಂ ರಿಸೀವ್ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡಬೇಕು, ಜನಕ್ಕೂ ಕೂತ್ಕೊಳ್ಳೋಕ್ಕಾಗ್ಬೇಕು. ಬಿಸಿಲಲ್ಲಿ ಅವ್ರು ಜನನೂ ಕೂತ್ಕೋಬಾರ್ದು, ಸಿ ಎಮ್ ನಿಂತ್ಕೋಬಾರ್ದು, ಮಿನಿಸ್ಟ್ರು ನಿಂತ್ಕೋಬಾರ್ದು. ಆ ರೀತಿ ಮಾಡಬೇಕು. ನೀವು ಒಂದು ಒಂದು ಇದನ್ನ ಹಾಕು,
ಈ ಕಡೆ ಬರ್ರಿ, ಚಾಟ್ ಮಾಡ್ತೀವಿ. ಲೇಔಟ್ ಮಾಡ್ಕೊಂಡು ಲೇಔಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ತೀವಿ.
ಒಂದು ಚಾರ್ಟ್ ಮಾಡು, ಒಂದು ಲೇಔಟ್ ಮಾಡು, ಲೇಔಟ್ ಪ್ರಕಾರ ಬಿಡು ನೀನು.
Yes sir.
ಹಾ, ಯಾವಾಗ ಬರ್ಬೇಕಾದ್ರೆ ಈ ರೀತಿ ಮಾಡಬೇಕು ಅಂತ ಒಂದು ಗೈಡ್ಲೈನ್ ಮಾಡು.
ಗಾರ್ಡನ್ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡಕತ್ತೀವಿ ಸರ್. ತೊಂದರೆ ಒನ್ ಒನ್
ಆಮೇಲೆ ಇದನ್ನ ಪೇಪರ್ ಕೊಡಿಲ್ಲ ನಿಮಿಷ. ಈ ಡ್ಯಾಮ್ ಕೆಳಗಡೆ ಡ್ಯಾಮ್ ಐನೂರು ಮೀಟ್ರಿಗೆ ಏನೇನಿದೆ ಅಂತ ಲೆಕ್ಕ ಹಾಕು. ಈಗ ಏನೇನಿದೆ ಅಂತ ಒಂದು ರಿಂಗ್ ಹಾಕು, ಒಂದು ಮಾಡಿಬಿಟ್ಟು ಟನಲ್ ಹಾಕಿ, ಈಗ ಅದ್ರ ಡ್ಯಾಮ್ ಸೇಫ್ಟಿ ಇದೆ ಬಂದಿದೆ ಮಾಡಿಬಿಟ್ಟು ಏನೇನಿದೆ ಅಂತ ಹಾಕ್ಬಿಟ್ಟು ಒಂದು ರೆಡಿ ಮಾಡಿ ಕಳ್ಸ್ಕೊಡು.
ಡಿಮಾರ್ಕೇಶನ್ ಮಾಡಿ ಸರ್, ಹೋಗಿ ಬಂದಿದೆ, ಡ್ಯಾಮ್ ಸೇಫ್ಟಿ ಬಂದಿದೆ. ಲೇಔಟ್ ಮಾಡ್ಕೊಡ್ತಾರೆ ಸರ್.
ಜನನೂ ನೆರಳಲ್ಲಿರ್ಬೇಕು, ಸಿ ಎಮ್ ನೆರಳಲ್ಲಿರ್ಬೇಕು. ಯಾಕೆ ಬಿಸಿಲಲ್ಲಿ ನಿಲ್ಸಿದ್ಯಾ ನೀನು?
ಇಲ್ಲ, ಪೊಲೀಸರು ಅದೇ.
ಏನ್ ಪೊಲೀಸ್ ಅವರು, ನಿನ್ ಕೆಲಸ ಅದು. ಪಬ್ಲಿಕ್ ಅಲ್ಲಿ ಆಯ್ತು, ಜನಕ್ಕೆ ಒಂದು ಒಂದು ನೆರಳು ಮಾಡಬೇಕು, ಸಿ ಎಮ್ಗೂ ನೆರಳು ಮಾಡಬೇಕು. ಹಂಗ್ ನಿಂತ್ಕೊಂಡ್ರೆ ಈ ಬಿಸಿಲಲ್ಲಿ ಹೆಂಗಾಗ್ತದೆ? ಇವೆಲ್ಲ ತಿಳ್ಕೊಬೇಕು ನೀವೆಲ್ಲ. ಕೆಲಸ ಕಲಿಯೋದೆಲ್ಲ ನೀವೆಲ್ಲ ಹೆಂಗೆ ನೀವು ಒಂದ್ ಐದು ಅಡಿ ಮುಂದಕ್ಕೆ ಹಾಕಿದ್ರೆ ಸಿ ಎಂ ನೆರಳಲ್ಲಿ ಇರ್ಬೋದು, ಜನ ಮಾಡ ಮಾಡೋರು. ಏನ್ ಕುಡಿಲಿ?